Audio Jungle. Audio Jungle.
ನಾವು ನೋಡ್ಬೋದು, ಕಳೆದ ಒಂದು ವರ್ಷ ಆತ ರಾಜ್ಯ ಸರ್ಕಾರ ಹೊಸ ವಿಧಾನಸಭಾ ಚುನಾವಣೆ ಆದ ನಂತರ ಏನೋ ಹೊಸ ರಾಜ್ಯ ಸರ್ಕಾರ ಬಂದೈತಿ. ಬೇರೆ ಬೇರೆ ಇಲಾಖೆಗಳನ್ನ ಗಮನಿಸೋದಾದ್ರೆ ಈಗ ಒಂದು ಐದಾರು ದಿನದಿಂದ ಒಂದು ಅಂಜಲಿ ಅಂಬಿಗ ಅಂತಂತ ಹೇಳಿ ಒಂದು ಹುಡುಗಿ ಏನಂದ್ರೆ ಹುಬ್ಬಳ್ಳಿ ಒಳಗೆ ಹತ್ಯೆ ಆತು. ಆ ಹತ್ಯೆ ಯಾವ ರೀತಿ ಕ್ರೂರತನದಲ್ಲೇ ಮಾಡ್ಯಾರ ಅಂದ್ರೆ, ಅದ್ರ ಹಿಂದೆ ಒಂದು ಹದಿನೈದು ದಿನದ ಹಿಂದೆ ಇನ್ನೊಬ್ಬಾಕಿದ ಹತ್ಯೆ ಆಗಿತ್ತು. ನೇಹಾ ಹಿರೇಮಠ ಅನ್ನೋ ಒಂದೇನು K L E B V B engineering college ಒಳಗೆ ಏನು ಎಮ್ ಸಿ ಎ ಓದ್ತಿದ್ಲು ಆ ಹುಡುಗಿ. ಆಕೆ ಹತ್ಯೆ ಆದ ಕೂಡ್ಲೇನು ಈ ರೀತಿ ಹತ್ಯೆ ಆಗೈತಿ. ಅದೇ ಆ ಅಡ್ಮಿನಿಸ್ಟ್ರೇಷನ್ ಅಂಡರ್ ಬರೋ ಏರಿಯಾದೊಳಗೆ ಮತ್ತೆ ಹತ್ಯೆ ಆಗೈತಿ. ಅದಷ್ಟಲ್ದೆ ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಏನು ಫಲಿತಾಂಶ ಬಂದ ನಂತರ ಮೀನಾಕ್ಷಿ ಅಂತ ಹೇಳಿ ಕೊಡಗು ಒಳಗೆ ಒಂದು ಹುಡುಗಿ ಹತ್ಯೆ ಆತ. ಆಮೇಲೆ ಶಾಲಾ ಕಾಲೇಜ್ ಆಗಿರ್ಬೋದು, ಅದೇ B V B engineering college ಒಳಗೆ ಡ್ರಗ್ಸ್ ಸಿಗುತ್ತೆ. ಆಮೇಲೆ ಬೇರೆ ಬೇರೆ ಎಲ್ಲ ಶಾಲಾ ಕಾಲೇಜಸ್ ಒಳಗೂ ಏನಂದ್ರೆ ವಿದ್ಯಾರ್ಥಿಗಳಿಗೆ, ಪಾಲಕರಿಗೆ ತಮ್ಮ ಮಕ್ಕಳನ್ನ ಶಾಲಾ ಕಾಲೇಜಿಗೆ ಕಳ್ಸಕ್ಕೆ ಏನಂದ್ರೆ ಧೈರ್ಯ ಸಾಲೊಳ್ದು. ಅಂದ್ರೆ ನಾವು ನೋಡ್ಬೋದು, ರಾಜ್ಯ ಸರ್ಕಾರ ಎಷ್ಟು ತಮ್ಮ ಗೃಹ ಇಲಾಖೆಲಿಂತ್ರ ನಮಗೆ ಏನು ನಮ್ಮ ರಕ್ಷಣೆ ಕೊಡ್ಬೇಕು ಅನ್ನೋದು ಅವ್ರಿಗೆ ಕರೆಕ್ಟ್ ಎಲ್ಲ ಆಫೀಸರ್ಸ್ಗಳು ಅದಾರ, ಅಪ್ಡೇಟೆಡ್ ಟೆಕ್ನಾಲಜೀಸ್ ಬಂದಾವು, ಆಫೀಸರ್ಸ್ ಅದಾರ, ಅಪ್ ಅಪ್ಡೇಟೆಡ್ ಟೆಕ್ನಾಲಜೀಸ್ ಅದಾವು. ಇಷ್ಟೆಲ್ಲ ಇದ್ದರೂ ಕೂಡ ಎಲ್ಲೋ ರಾಜ್ಯ ಸರ್ಕಾರ ವಿಫಲ ಆಗಕ್ಕೆ ಕುಂತೈತಿ. ಆಮೇಲೆ ನಿನ್ನೆ ನಾವು ನೋಡ್ಬೋದು, ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಒಳಗೆ ಒಂದು ಎಮ್ ಎ ಪದವಿ ಏನು ಮುಗಿಸಿ ಮುಗಿಸಿ ಸ್ನಾತಕೋತ್ತರ ಓದುವಂಥ ಒಂದು ವಿದ್ಯಾರ್ಥಿನಿ ಸರ ಕಳ್ಳತನ ಆಗೈತಿ. ಎಲ್ಲಂದರೆ university campus main administration block ಮುಂದೆ. ಅದಕ್ಕೆ ರಾಜ್ಯ ಸರ್ಕಾರ ಬರೀ ತಮ್ಮ ರಾಜಕೀಯ ಬೆಳವಣಿಗೆ ಆಗಿರ್ಬೋದು ಅಥವಾ ತಮ್ಮ ಫ್ರೀ ಗ್ಯಾರಂಟಿಗಳನ್ನು ಬಿಟ್ಟು, ಮುಂಚೆ ಇಲ್ಲಿಂತ್ರ ಏನು ನಮ್ಮ ದೇಶ ಕಟ್ದಾಗ್ಲಿಂತ್ರ ಆಗಿರ್ಬೋದು, ಅದಕ್ಕಿಂತ ಮುಂಚೆಲಿಂತ್ರ ಆಗಿರ್ಬೋದು, ಆಡಳಿತಕ್ಕೆ ಆಡಳಿತಕ್ಕಂತಂತ ಹೇಳಿ ಏನು ನಮ್ಮ ಹಿರಿಯರಾದಂತಹ ಹಿರಿಯ ರಾಜಕಾರಣಿಗಳಾಗಿರ್ಬೋದು, ಹಿರಿಯ ಅಧಿಕಾರಿಗಳಾಗಿರ್ಬೋದು, ಎಪ್ಪತ್ತೈದು ವರ್ಷದ ಇತಿಹಾಸ, ಎಪ್ಪತ್ತಾರು ವರ್ಷದ ಇತಿಹಾಸ ಐತಿ ನಮ್ಮ ದೇಶಕ್ಕೆ. ಎಪ್ಪತ್ತ ಎರಡು ವರ್ಷಲಿಂತ್ರ ಆಡಳಿತದ ಇತಿಹಾಸ ಐತಿ. ಆ ಇತಿಹಾಸದ ನಮ್ಮ ಸಂವಿಧಾನ ಪ್ರಕಾರ ಯಾವ ರೀತಿ ಕಾನ್ಸ್ಟಿಟ್ಯೂಷನ್ ಒಳಗೆ ಏನು ಕ್ರಮವನ್ನು ಏನು ಹಾಕ್ಕೊಟ್ಟಾರ, ಏನೊಂದು ಅಜೆಂಡಾ ಏನು ಹಾಕ್ಕೊಟ್ಟಾರ, ಅದ್ರ ಪ್ರಕಾರ ಕೈಗೊಂಡು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ, ಆಮೇಲೆ ಪಾಲಕರಿಗೂ, ಆಮೇಲೆ ಸಾರ್ವಜನಿಕರಿಗೂ ಕರೆಕ್ಟ್ ಒಂದು ಏನಂದ್ರೆ ಒಂದು ನಮ್ಗೆ ಭದ್ರತೆ ವಹಿಸ್ಬೇಕು. ನಾವೆಲ್ಲ ನೋಡಿರ್ತೀವಿ, ನಮ್ಮ ಮ್ಯಾಲೆ ಜಮ್ಮು ಕಾಶ್ಮೀರ ಆಗಿರ್ಬೋದು, ನಾರ್ತ್ ಈಸ್ಟ್ ಪ್ರದೇಶ ಆಗಿರ್ಬೋದು, ಬಿಹಾರ ಆಗಿರ್ಬೋದು, ಅಂತಲ್ಲೇ ಏನಂದ್ರೆ ಮಣಿಪುರ ಆಗಿರ್ಬೋದು, ಅಂತಲ್ಲೇ ಈ ಥರದ್ದು ನಾವು ಘಟನೆ ನೋಡ್ತಿದ್ವಿ. ನಮ್ಮ ರಾಜ್ಯ ಸರ್ಕಾರ ಯಾವಾಗ್ಲಿದ್ರೂ ನಮ್ಮ ರಾಜ್ಯ ಸರ್ಕಾರದ ಪೊಲೀಸ್ ಪಡೆ ಈಗ ಒಂದು ವರ್ಷದ ಹಿಂದೆ, ಒಂದು ದೀಡ್ ವರ್ಷದ ಹಿಂದೆ ಇಡೀ ರಾಷ್ಟ್ರದೊಳಗೆ ಪ್ರಥಮ ಸ್ಥಾನ ಗಳಿಸಿತ್ತು. ಅಂದರೆ ಯಾವುದೇ ರೀತಿಯಾದಂಥ ಕ್ರೈಮ್ ರೇಟ್ಸ್ ಕಮ್ಮಿ ಆಗ್ಯಾವಂತ. ಬಟ್ ಹೊಸ ಸರ್ಕಾರ ಬಂದಾಗ್ಲಿಂತ್ರ ತಮ್ಮ ಫ್ರೀ ಗ್ಯಾರಂಟಿ ಒತ್ತು ಕೊಟ್ಟು ಎಲ್ಲ ಅಧಿಕಾರಿಗಳನ್ನು ಅದಕ್ಕೆ ಮೀಸಲು ಇಟ್ಕೊಳಕ್ಕೆ ಕುಂತಾರ ಹೊರತು ಅವ್ರವ್ರ ಕೆಲಸನ ಅವ್ರು ಮಾಡ್ಸಕ್ಕೆ ಕುಂತಿಲ್ಲ ಅಂತಂಥೇಳಿ ಲೋಪದೋಷನ ನಾವು ತೋರಿಸ್ಕೊಡ್ತೀವಿ. ಆಮೇಲೆ ರಾಜ್ಯ ಸರ್ಕಾರದ ಹಿಂದಿನ ರಾಜ್ಯ ಸರ್ಕಾರ ಏನಿತ್ತು ಎನ್ ಇ ಪಿದ ಬಗ್ಗೆ ಆಗಲೇ ನಾವು ಚರ್ಚೆ ಮಾಡಿದ್ವಿ. ಎನ್ ಇ ಪಿ ತೆಗೆದು ಎಸ್ ಇ ಪಿ ಮಾಡಕ್ಕೆ ಕುಂತಾರ. ಇದ್ರಲಿಂತ್ರ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಸಮಸ್ಯೆ ಆಗಕ್ಕೆ ಕುಂತೈತೆ ಅಂದ್ರೆ, ನಾವೀಗ ಆರನೇ ಸೆಮಿಸ್ಟರ್ ಓದಾಕ್ ಕುಂತೀವಿ. ಇನ್ನು ನಮ್ದು ಎನ್ ಇ ಪಿ ಮೊದಲನೇ ಬ್ಯಾಚ್ ಎರಡು ಸಾವಿರದ ಇಪ್ ಹತ್ತೊಂಬತ್ತನೇ ಮೊದಲನೇ ಬ್ಯಾಚ್ಲಿಂತ್ರ ಎನ್ ಇ ಪಿ ಅಂತ ನಮ್ಗೆ ಹೇಳಿದಾರೆ. ನಾವೆಲ್ಲ ಒಂದು ಪ್ಲ್ಯಾನ್, ಫೈವ್ ಇಯರ್ ಪ್ಲ್ಯಾನ್ ಹಾಕ್ಕೊಂಡಿರ್ತೀವಿ, ಟೆನ್ ಇಯರ್ ನಮ್ಮದು ಒಂದು ಗೋಲ್ಸ್ ಇಟ್ಕೊಂಡಿರ್ತೀವಿ. ವಿದ್ಯಾರ್ಥಿಗಳಿಗೆ ಏನಂದ್ರೆ ಸರ್ಕಾರ ಎಲ್ಲೋ ತಮ್ಮ ಅಜೆಂಡಾ, ತಮ್ಮ ನಮ್ದು ಇದಾಗ್ಬೇಕು, ಒಂದು ಯಾವುದೋ ಹಳೆ ಸರ್ಕಾರ ಇದ್ದಿದ್ದ ದೇಶ ವಿರೋಧ ಸರ್ಕಾರ ಅಂತ ಈ ರೀತಿ ಎಲ್ಲ ಇದನ್ನು ಮಾಡ್ಕೊಂಡು ಯಾವುದೇ ರೀತಿಯಾದಂತಹ ವಿದ್ಯಾರ್ಥಿಗಳಿಗೆ ಅನುಕೂಲ ಇಲ್ಲ. ನಮ್ದು ಎಜುಕೇಷನ್ ಹೆಂಗಾಗ್ಬಿಟ್ಟೈತೆ ಅಂದ್ರೆ ಅಂದ್ರೆ ವಿದ್ಯಾರ್ಥಿಗಳಿಗೆ ಮೆಮ್ರಿ ಕೊಟ್ಟು ಕೆಲಸ ಮಾಡ್ಸಕ್ಕೆ ಕುಂತೈತೆ ಹೊರತು ಇಂಟೆಲಿಜೆನ್ಸ್ ಮಾಡ್ಸಕ್ಕೆ ಕುಂತಿಲ್ಲ. ಸುಮ್ಮನೆ ಏನಪ್ಪ ಒಂದು ಮೆಕ್ಯಾನಿಸಮ್ ಅಂತ ಏನು ಹೇಳ್ತೀವಿ ನಾವು, ರೋಬೋಟಿಕ್ ಮೆಕ್ಯಾನಿಸಮ್ ಗತೆ ಕೆಲಸ ಮಾಡುವಂಥ ಶಿಕ್ಷಣ ಕೊಡೋಕೆ ಕುಂತೈತಿ. ಇದ್ರಲಿಂತ್ರ ಏನು ಆಕುಂತೈತೆ ಅಂತ ನಮ್ಮಂಥ ಪ್ರದೇಶದೊಳಗೆ ವಿದ್ಯಾರ್ಥಿಗಳಿಗಾಗಿರ್ಬೋದು, ಸ್ನಾತಕೋತ್ತರ ಪದವಿ ಆಗಿರ್ಬೋದು, ಪದವಿ ಆದ ನಂತರ ವಿದ್ಯಾರ್ಥಿಗಳಿಗೆ ಅನ್ಎಂಪ್ಲಾಯ್ಮೆಂಟ್ ಅಪರ್ಚುನಿಟಿ ಭಾಳ ಹೆಚ್ಚಿಗೆ ಆಕೊಂತೈತಿ. ಅಂದ್ರೆ ಎಂಪ್ಲಾಯ್ಮೆಂಟ್ ಅಪರ್ಚುನಿಟಿ ಇಲ್ಲ, ಅನ್ಎಂಪ್ಲಾಯ್ಮೆಂಟ್ ಆಕೊಂತೈತಿ. ಅದ್ರ ಸಲುವಾಗಿ ನಾವೇನು ಹೇಳ್ತೀವಿ ಅಂದ್ರೆ ರಾಜ್ಯ ಸರ್ಕಾರದವ್ರಿಗೆ ನಮ್ಮ ನೇರ ಸಂದೇಶ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗೆ ಎಲ್ಲ ಸಚಿವರಿಗೆ ಏನು ಹೇಳ್ತೀವಿ ಅಂದ್ರೆ, ಕೂಡಲೇ ಶಿಕ್ಷಣ ಸಚಿವರು ಅದಕ್ಕೆ ಅರ್ಹರಲ್ಲ. ಶಿಕ್ಷಣ ಚ ಶಿಕ್ಷಣ ಸಚಿವರು ಏನಂದ್ರೆ ಮೊನ್ನೆ ಅವರ ಸಹೋದರರು ಹೇಳ್ದಂಗೆ ಶಿಕ್ಷಣ ಸಚಿವರು ಕರೆಕ್ಟಾಗಿ ಪಿ ಯು ಸಿ ಕಾಲೇಜಿಗೆ ಹೋಗಿಲ್ಲ ಅಂತ, ಎಲ್ಲೋ ದುಡ್ಡು ಕೊಟ್ಟು ಸರ್ಟಿಫಿಕೇಟ್ ತೊಗೊಂಡಾರ ಅಂತಂತಂತ ಹೇಳಿದ್ರೆ, ಇದ್ರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯನವರಾಗಿರ್ಬೋದು, ಆಮೇಲೆ ಏನು ಕಾನೂನು ವ್ಯವಸ್ಥೆರಾದ ಕಾನೂನು ಸಚಿವರಾದಂಥ ಎಚ್ ಕೆ ಪಾಟೀಲ್ ಅವ್ರು ಕೂಡಲೇ ಒಂದು ಸಮಿತಿ ರಚನೆ ಮಾಡಿ ನಮ್ಮ ಶಿಕ್ಷಣ ಸಚಿವರ ಮೇಲೆ ಒಂದು ಏನಂದ್ರೆ ಒಂದು ರ ಒಂದು ಟೀಮ್ ರಚನೆ ಮಾಡಿ ಅದ್ರ ಬಗ್ಗೆ ಕರೆಕ್ಟ್ ಆದಂತಹ ಒಂದು ಅವ್ರದ್ದು ಏನೇನು ಐತಿ, ಅವ್ರು ಎಲ್ಲೆಲ್ಲಿ ಇದು ಮಾಡ್ಯಾರ ಅನ್ನೋದು ಕರೆಕ್ಟಾಗಿ ಇದನ್ನು ಪಡ್ಕೋಬೇಕು, ಅವರ ಸರ್ಟಿಫಿಕೇಷನ್ ಪಡ್ಕೋಬೇಕಂತ ಕೇಳ್ಕೊತೀವಿ. ಆಮೇಲೆ ಕೂಡಲೇ ಸಿದ್ದರಾಮಯ್ಯನವರ ಶಿಕ್ಷಣ ಸಚಿವರನ್ನು ವಜಾ ಮಾಡ್ಬೇಕು. ಶಿಕ್ಷಣ ಸಚಿವರ್ಲಿಂತ್ರ ವಜಾ ಮಾಡಿ ಆ ತನಿಖೆ ಪೂರ್ಣಗೊಂಡ ಕ್ಲೀನ್ ಚಿಟ್ ಸಿಕ್ಕರೆ ಅವ್ರನ್ನ ಮುಂದೆ ನೀವು ಮಂತ್ರಿ ಮಾಡ್ಕೋರಿ, ಇಲ್ಲಾಂದ್ರೆ ಅವ್ರ ರಾಜೀನಾಮೆಲಿಂತ್ರ ಅವ್ರು ಅರ್ ಅರ್ಹರ ಒಂದು ಜನಪ್ರತಿನಿಧಿಯಾಗಿ ಅವ್ರನ್ನ ಇದನ್ನು ಮಾಡಿರಿ. ಮುಂದಿನ ಏನು ಅಧಿವೇಶನಗಳೊಳಗಿರ್ತೋ ಅವ್ರು ಪಾಲ್ಗೊಳಕ್ಕೆ ಇದು ಮಾಡಿರಿ. ಆಮೇಲೆ ಗೃಹ ಮಂತ್ರಿಗಳು ಏನದಾರ ಪರಮೇಶ್ವರ್ ಅವರು, ಅವರು ಮಾತುಗಳು ಯಾವ ರೀತಿ ಆಗ್ಬಿಟ್ಟಾವ ಅಂದ್ರೆ ಒಂದು ಏನೋ ಒಂದು ಬೇಜವಾಬ್ದಾರಿಪ್ಪ, ಏನೋ ಒಂದು ತಮ್ಮ ಮನೆ ನಡೆಸ್ದವ್ರ ಗತೆ ಹೇಳಕ್ ಕುಂತಾರ ಅವ್ರು.
ಏನೋ ಒಂದು ಕಾನೂನು ಚೌಕಟ್ಟು ಬಿಟ್ಟು ಹೊರಗಿನ ಮಾತಾಡಕೊಂತಾರೆ. ಸಿಲ್ಲಿ ಸಿಲ್ಲಿ ಮಾತು ಅಂತ ಹೇಳಿರು. ಏನೋ ಒಂದು ಪ್ರಶ್ನೆ ಕೇಳಿದ್ರೆ ಅದೇನ್ರಿ ದೇವ್ರ ಇದು ಆ ರೀತಿ ಉತ್ತರ ಕೊಡೋಕೊಂತಾರೆ. ನಾವು ಪ್ರಾಕ್ಟಿಕಲ್ ಆಗಿ ಒಬ್ಬ ಸಚಿವರಾಗಿ ಯಾವ ರೀತಿ ಅದ್ರದಾಗ ಅವ್ರು ಹಿರಿಯ ರಾಜಕಾರಣಿಗಳು, ಅವ್ರು ಈ ರೀತಿಯಾಗಿ ಮಾತಾಡೋದು ತಪ್ಪಾಗುತ್ತೆ. ಅವ್ರದ್ದು ಒಂಚೂರು ಏನಂದ್ರೆ ಸಿದ್ದರಾಮಯ್ಯನವ್ರು ಅವ್ರದ್ದು ಸಚಿವಗಿರಿ ವಜಾ ಮಾಡಿ ಬೇರೆ ಸಚಿವರನ್ನ ನಮ್ಗೆ ಚಲೋ ಆಡಳಿತಕ್ಕೆ, ನಮ್ಮ ರಾಜ್ಯ ಸರ್ಕಾರ ಚಲೋ ಆಡಳಿತ ಕೊಡೋದಕ್ಕೆ, ಹಿಂದಿಂದ ಏನು ಒಂದು ಇಪ್ಪತ್ತು ವರ್ಷದ ಏನು ಇತಿಹಾಸ ಐತಿ ನಮ್ಮ ರಾಜ್ಯಕ್ಕೆ, ಅದೇ ರೀತಿ ಆದಂಥ ಒಂದು ಚಲೋ ವ್ಯವಸ್ಥೆ ಕೊಡಲಿ ಸರ್ಕಾರ. ಜನ ಹಿತ ಸರ್ಕಾರ ಆಗಲಿ, ಜನ ವಿರೋಧ ಸರ್ಕಾರ ಆಗೋದು ಬೇಡ. ಇದೇ ರೀತಿ ಆತಂದ್ರೆ ಬರೋ ದಿನಮಾನದೊಳಗೆ ಒಂದು ವರ್ಷದೊಳಗೆ ನಾವು ನೋಡಾಕೊಂತೀವಿ ಬೇರೆ ಬೇರೆ ರೀತಿಯಾದಂಥ ಆರ್ಥಿಕ ಸಮಸ್ಯೆನೂ ಉಂಟಾಗ್ಯಾವು. ಎಲ್ಲ ಫ್ರೀ ಬೈಸ್ ಬಂದು ವಿದ್ಯಾರ್ಥಿಗಳಿಗೆ ಭಾಳ ತೊಂದರೆ ಆಕುಂತವು. ಇದ್ರ ಬಗ್ಗೆ ಸೂಕ್ತ ಕ್ರಮ ತೊಗೊಂಡು ಮುಖ್ಯವಾಗಿ ಒಂದು ಸಾರಿಗೆ ಒಂದು, ವಿದ್ಯಾರ್ಥಿ ಒಂದು, ಆಮೇಲೆ ಹೆಲ್ತ್ ಡಿಪಾರ್ಟ್ಮೆಂಟ್ ಒಂದು ಬಗ್ಗೆ ಕೇರ್ ತೊಗೋಬೇಕಂತ ನಮ್ದು ಪತ್ರಿಕಾಗೋಷ್ಠಿ ಮುಖಾಂತರ ಸಿದ್ದರಾಮಯ್ಯನವ್ರಿಗೆ ನಾವು ಮನವಿ ಮಾಡ್ಕೊಂತೀವಿ.
ಸರಣಿ ಕೊಲೆಗಳಾಗಕತ್ತವು. ಪವಿತ್ರ ಪುಣ್ಯ ಭಾರತದೊಳಗೆ ನಾವು ಜನಿಸೀವಿ. ಈ ಮಣ್ಣಿನ ಸೊಗಡನ್ನು ಮರ್ತಿರ್ತಕ್ಕಂಥ ರಾಜ್ಯ ಸರ್ಕಾರ ಹೆಣ್ಣು ಮಕ್ಕಳಿಗೆ ಭದ್ರತೆ ಇಲ್ಲಂಗಾಗೈತಿ. ಬರೀ ಹೆಣ್ಣು ಮಕ್ಕಳ ಕೊಲೆ ಆಗ್ತಿದ್ದಾವೆ. ಕೊಡಗಿನಲ್ಲಿ ಎಸ್ ಎಲ್ ಸಿ ಮುಗಿದಿರ್ತಕ್ಕಂಥ ವಿದ್ಯಾರ್ಥಿಯನ್ನು ಆ ಹೆಣ್ಣು ಮಗಳ ರುಂಡವನ್ನು ತೆಗೆದುಕೊಂಡು ಹೋಗಿ ಒಂದು ಗಿಡದಲ್ಲಿ ಹಾಕ್ತಾರೆ. ಎಂಥ ಕ್ರೂರ ಮನಸ್ಥಿತಿ ಐತಿ, ಇದರ ಬಗ್ಗೆ ಅರಿವೇ ಇಲ್ಲ. ಮತ್ತೊಂದು ರಾಜ್ಯಕ್ಕೆ ಹೋಲಿಕೆ ಮಾಡುವಂಥ ಪರಿಸ್ಥಿತಿ ಬಂದೈತಿ. ಉತ್ತರ ಭಾರತದ ಭಾಗದಲ್ಲಿ ಇಂಥ ಘಟನೆಗಳು ನಡೀತಿದ್ದವು. ಅಂಥ ಘಟನೆಗಳಿಗೆ ಉದಾಹರಣೆ ಕರ್ನಾಟಕ ಆಗ್ತಾ ಇದೆ. ಅಂಥದನ್ನು ನಾವು ಖಂಡಿಸಬೇಕು. ಈ ರಾಜ್ಯದ ಗೃಹ ಮಂತ್ರಿಗಳು, ಈ ರಾಜ್ಯದ ಗೃಹ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಎಲ್ಲೋ ರಾಜ್ಯದ ಆಡಳಿತವನ್ನು, ಕಾನೂನು ಸುವ್ಯವಸ್ಥೆಯನ್ನು ಹದಗೆಡಿಸ್ತಾ ಇದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಈ ಸರ್ ಸರಣಿ ಕೊಲೆಗಳ ಬಗ್ಗೆ ಅವರಿಗೆ ಅರಿವೇ ಇಲ್ಲ. ಮೊದಲಿಗೆ ನೇಹ ಹತ್ಯೆ ಆಯಿತು, ಅಂಬಿಗರ ಒಂದು ಅಂಜಲಿ ಅನ್ನೋ ಹುಡುಗಿ ಹತ್ಯೆ ಆಯಿತು, ಮೀನಾಕ್ಷಿ ಹತ್ಯೆ ಆಯಿತು, ಇಂಥವು ಹಲವಾರು ಸರಣಿ ಕೊಲೆಗಳಾದವು. ಈ ರಾಜ್ಯದ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಅರಿವೇ ಇಲ್ಲ. ಯಾಕಿಲ್ಲಪ್ಪ ಅಂದ್ರೆ ಅದು ಅವ್ರ ಮನೆಯೊಳಗಾಗಿದ್ರ ಅರಿವಿರ್ತಿತ್ತು. ಅಂಥ ವಿಷಯಗಳನ್ನು ತಲೆ ಒಳಗಿಟ್ಟುಕೊಂಡು ವಿದ್ಯಾರ್ಥಿಗಳಿಗೆ ಸೂಕ್ತ ಭದ್ರತೆಯನ್ನು ಒದಗಿಸ್ಬೇಕು. ಕ್ಯಾಂಪಸ್ ಒಳಗೆ ವಿದ್ಯಾರ್ಥಿಗಳಿಗೆ ಯಾವುದೇ ಸೂಕ್ತ ಭದ್ರತೆ ಇಲ್ಲ, ಡ್ರಗ್ಸ್ ಸಿಗ್ತಾ ಇದೆ, ಇಂಥವೆಲ್ಲ ಘಟನೆಗಳಾಗ್ತಾ ಇದೆ. ಅಂಥವೆಲ್ಲವನ್ನು ಖಂಡಿಸಿ ರಾಜ್ಯ ಸರ್ಕಾರ ಸೂಕ್ತ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಯಶಸ್ವಿ ಆಗಬೇಕು. ಇದನ್ನು ಹೊರತುಪಡಿಸಿ ಇನ್ನೂ ಹೇಳ್ಬೇಕಂದ್ರೆ ಎನ್ ಇ ಪಿ, ಈ ಭಾರತದ ಸಂತತಿಯ ಬಗ್ಗೆ ವರ್ಣಿಸುತ್ತ ವರ್ಣಿಸತಕ್ಕಂಥ ಅಧ್ಯಾಯಗಳನ್ನು ತೆಗೆದು ಕಾರ್ಲ್ ಮಾರ್ಕ್ಸ್ ಸಂತತಿಯವರ ಅವರ ಸಂತತಿಯಾಗೇ ಮಾಡ್ತಕ್ಕಂಥ ಇತಿಹಾಸವನ್ನು ಪುಸ್ತಕದಲ್ಲಿ ಕೊಡ್ತಿದ್ದಾರೆ. ನಾವು ಭಾರತೀಯ ಸಂತತಿಗೆ ಸಂತತಿಯಲ್ಲಿ ಜನಿಸಿದವರು.
ಯಾವುದೇ ಹದಿನೇಳು ಬಾರಿ ದಂಡೆತ್ತಿ ಬಂದಿರತಕ್ಕಂಥ ಸಂತತಿಯವರಲ್ಲ, ಅದನ್ನು ಕಾಪಾಡಿರ್ತಕ್ಕಂಥ ಸಂತತಿಯವರು. ಅದರ ಬಗ್ಗೆ ಎನ್ ಇ ಪಿಯನ್ನು ರದ್ದುಗೊಳಿಸೋದಾಗಲಿ, ವಿದ್ಯಾರ್ಥಿಗಳ ಜೀವನದ ಜೊತೆ ಚೆಲ್ಲಾಟ ಆಡುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ವಿದ್ಯಾರ್ಥಿಗಳ ಜೊತೆಗೆ ಏನು ಮಾಡ್ತಾ ಇದ್ದಾರೆ ಅಂದ್ರೆ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಎನ್ ಇ ಪಿಯನ್ನು ತೆಗೆದು ಎಸ್ ಸಿ ಪಿಯನ್ನು ಜಾರಿ ಮಾಡ್ತಾ ಇದ್ದಾರೆ. ಇದರ ಇದರ ಎಲ್ಲದ ವಿರುದ್ಧ ನಾವು ಹೋರಾಟವನ್ನು ಮಾಡಿದ್ದೀವಿ ಕೂಡ. ಆದರೆ ಕಾನೂನು ಅವರ ಕೈಯಲ್ಲಿದೆ, ಆಡಳಿತ ಅವರ ಕೈಯಲ್ಲಿದೆ, ಜಿಲ್ಲಾಡಳಿತ ಅವರ ಕೈಯಲ್ಲಿದೆ, ರಾಜ್ಯಾಡಳಿತ ಅವರ ಕೈಯಲ್ಲಿದೆ. ಇದರ ಮುಂದಿನ ಹಂತವನ್ನು ಅವರು ಅನುಭವಿಸ್ಬೇಕಾಕತಿ. ವಿದ್ಯಾರ್ಥಿ ಪರಿಷತ್ತು ರಾಜ್ಯ ಸರ್ಕಾರಕ್ಕೆ ನೇರ ಎಚ್ಚರಿಕೆ ಕೊಡ್ತೈತಿ. ಏನಪ್ಪ ಅಂತಂದ್ರೆ, ವಿದ್ಯಾರ್ಥಿಗಳ ಜೊತೆಗೆ ಏನಾದರೂ ಚೆಲ್ಲಾಟವಾಡಿದ್ರೆ ನಾವು ಈ ರಾಜ್ಯದಾದ್ಯಂತ ದಂಗೆ ಏಳ್ಬೇಕಾಕತಿ. ಇಷ್ಟೇಳಿ ಸರ್ಕಾರಕ್ಕೆ ನೇರ ಎಚ್ಚರಿಕೆ.